ಕನ್ನಡ ಸೀರಿಯಲ್ನಲ್ಲಿ ಗೀತಾ ಸೀರಿಯಲ್ನಲ್ಲಿ ಕಾಣಿಸಿಕೊಂಡಿದ್ದಂಥ ಅತಿ ದೊಡ್ಡ ನಟಿ ಅಂತ ಅಂತ ಹೇಳ್ಬೋದು. ಇನ್ನು ಅತಿ ದೊಡ್ಡ ನಟಿ ದುರಂತ ಅಂತ್ಯ ಆಗಿದ್ದಾರೆ. ಹೌದು, ಸದ್ಯ ಸರ್ಜರಿ ಆಗುವಂಥ ಸಂದರ್ಭದಲ್ಲಿ ಕೊನೆ ಸುಳಿದಿದ್ದಾರೆ. ಇನ್ನು ಗೀತಾ ಸೀರಿಯಲ್ನಲ್ಲಿ ಪ್ರಮುಖವಾದ ಪಾತ್ರವನ್ನು ಮಾಡೋದ್ರ ಮೂಲಕ ಅಷ್ಟೇ ಅಲ್ಲದೆ ಧನುಷ್ ಅವರಿಗೆ ಎರಡನೇ ನಾಯಕಿಯಾಗಿ ಕಾಲೇಜ್ ಹುಡುಗಿಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಂಥ ಅದ್ಭುತವಾದ ನಟಿ ಫ್ಯಾಟನ್ನು ಕರಗಿಸಲು ಹೋಗಿ ಸರ್ಜರಿ ಮಾಡಿಸಲು ಹೋಗಿ ಸದ್ಯ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಹಾಗಾದರೆ ಯಾರು ಈ ನಟಿ ಅಂತ ನೋಡೋದು ಬಂದರೆ ಇವರು ಬೇರೆ ಯಾರು ಅಲ್ಲ, ಕೊಡಗಿನ ಮೂಲತಃ ಆದಂಥ ಚೇತನ ರಾಜ್ ಅವರು ಇದೀಗ ವಿಧಿವಶರಾಗಿರುವಂಥದ್ದು. ಚೇತನ ರಾಜ್ ಅವರು ಬೊಜ್ಜನ್ನು ಕರಗಿಸಲು ಹೋಗಿ ಮೊದಲ ಬಾರಿ ಒಂದು ಸರಿ ಆಪರೇಷನ್ ಕೂಡ ಮಾಡಿಸಿದ್ದಾರೆ. ತದನಂತರ ಈ ಆಪರೇಷನ್ ಆದ ನಂತರ ಒಂದು ವಾರಗಳ ಕಾಲ ಅವ್ರಿಗೆ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಕಾಣಿಸಿಕೊಂಡಿದೆ. ತಕ್ಷಣ ಅವ್ರನ್ನ ನೋಡಿದಾಗ ಹೊಟ್ಟೆಯಲ್ಲಿ ತುಂಬಾ ನೀರು ತುಂಬಿಕೊಂಡಿದೆ ಅಂತ ಹೇಳಲಾಗುತ್ತೆ. ಸರ್ಜರಿ ವೈದ್ಯಕೀಯ ರೀತಿಯಲ್ಲಿ ಸರಿಯಾಗಿ ಮಾಡಿಲ್ಲ ಅಂತ ಹೇಳಲಾಗುತ್ತೆ. ಬರೋಬ್ಬರಿ 2.5 ಕೆಜಿ ಬೊಜ್ಜನ್ನು ಕರಗಿಸಲು ಹೋಗಿ ಈ ರೀತಿ ದುರಂತ ಘಟನೆ ನಡೆದಿರುವಂಥ ಹೇಳಲಾಗುತ್ತೆ. ವೈದ್ಯರು ಅವರು ಬಂದು ಕೇಳಿದಾಗ ಆಗೋದಿಲ್ಲ, ಈ ಥರ ಮಾಡಲು ಜಿಮ್ ಮಾಡಬೇಕು ಅಂತ ಹೇಳಬೇಕಾಗಿತ್ತು. ಆದರೆ ಈ ಥರ ಮಾಡಿರೋದು ಹಣದಾಸೆಗೋಸ್ಕರ ನನ್ನ ಮಗಳನ್ನೇ ಬಲಿ ಕೊಟ್ಟಿದ್ದಾರೆ ಅಂತ ಹೇಳಿ ಸದ್ಯ ಅವರು ಕುಟುಂಬಸ್ಥರು ಸಹ ಆರೋಪವನ್ನು ಮಾಡಿದ್ದಾರೆ. ಇನ್ನು ಇವರು ಕನ್ನಡತಿ, ಮಂಗಳಗೌರಿ ಮದುವೆ, ಕಾವ್ಯ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಕಾಣಿಸಿಕೊಂಡಿದ್ದರು. ಕೆಂಡಸಂಪಿಗೆ ಸೀರಿಯಲ್ನಲ್ಲೂ ಕೂಡ ಹೆಚ್ಚಾಗಿ ಕಾಣಿಸಿಕೊಂಡಿದ್ದಂಥ ನಟಿ.